ನಮಸ್ಕಾರ ನನ್ನ ಪ್ರೀತಿಯ ಪ್ರಾಣ ಸ್ನೇಹಿತರೆಲ್ಲ. ಸ್ನೇಹಿತರೆ, ಇವತ್ತು ನನ್ನ ಪ್ರಾಣ ಸ್ನೇಹಿತರಾದ ತಿಗಳರಳ್ಳಿ ಅವರವರೇ, ಅವ್ರದ್ದೊಂದು ಕೋಳಿ ಫಾರಂ ಸೆಡ್ ಐತೆ. ಅವ್ರದ್ದು ಡೀಟೇಲ್ ಪೂರ್ತಿ ಹೇಳ್ತಾರೆ. ಅದ್ರ ಬಗ್ಗೆ ಕೋಳಿ ಸಾಕುವಂಥವ್ರು ಪ್ರತಿಯೊಬ್ಬರು ತಿಳ್ಕೊಳ್ಳಿ. ಅಣ್ಣ, ಇದ್ರ ಬಗ್ಗೆ ಪೂರ್ತಿ ವಿವರಣೆ ನೀವು ಕೊಡಬೇಕೀಗ.
ನಮಸ್ಕಾರ, ನನ್ನ ಹೆಸರು ಆದರ್ಶ ಅಂದ್ಬಿಟ್ಟು, ರಾಮನಗರ ಜಿಲ್ಲೆ ಕನಕಪುರ ತಾಲೂಕು ತಿಗಳರಳ್ಳಿ ಗ್ರಾಮ. ನಾವು ಒಂದು ಹಿಂಗೆ ಓಡಾಡ್ಕೊಂಡಿದ್ವಿ, ಏನು ಕೆಲಸ ಇಲ್ಲದೇನೆ ಒಂದು ಫಾರಮ್ ಮಾಡಿದ್ರೆ ಒಂದು ಇದಾಯ್ತದೆ ಅಂದ್ಬಿಟ್ಟು ಮಾಡಿದ್ವಿ. ಆಗಂತೂ ಫುಲ್ಲು ಲಾಸ್ ಆಯ್ತಿತ್ತು ನಮಗೆ. ವಿ ಎಚ್ ಎಲ್ ಎರಡು ರೂಪಾಯಿ ಕೊಡೋರು ಆಗಿದ್ದಿತ್ತು. ಈಗ ಬಂದು ವಾಂಗ್ಲಿ ಅಂದ್ಬಿಟ್ಟು ಮರಿ ಬಿಡ್ಸಿದ್ದೀವಿ ನಾವು. ಈಗ ನಮಗೆ ಪರವಾಗಿಲ್ಲ, ಏಳು ರೂಪಾಯಿ ಎಂಟು ರೂಪಾಯಿ ಕೊಡ್ತಾಯಿದ್ದಾರೆ. ನಮಗೇನೇನು ಇದಿಲ್ಲ, ತುಂಬ ಚೆನ್ನಾಗಿದಾಯ್ತಿದೆ. ಆದರೆ ಏನಪ್ಪ ಅಂತಂದರೆ, ಈಗ ನಾವು ಶೆಡ್ ಕಟ್ಟೋದೇನು ಮೇನ್ ಏನು, ಎಲ್ಲರೂ ಕಟ್ಬಿಡ್ತಾರೆ ಶೆಡ್ನ. ಆದರೆ ಅಲ್ಲಿ ಮಾಡ್ತೀವಲ್ಲ ಕೆಲಸ, ಅದೇ ಮೇಯ್ನು. ನಾವು ಬಂದು ಮರಿ ಬಂದಾಗ ನೀಟಾಗಿ ಬ್ರೂಡಿಂಗು, ರೌಂಡ್ ಬ್ರೂಡಿಂಗ್ ಮಾಡಬೇಕು, ವಿತ್ತು ಹೀಟ್ ಕೊಡಬೇಕು, ಮತ್ತು ಶ್ರಮ ಪಡಬೇಕು. ಶ್ರಮ ಪಟ್ಟರೆ ನಿಮಗೆ ಮೂರು ಕಾಸಾಗುತ್ತೆ. ಆದರೆ ನಾ ಹೇಳೋದು, ಡೈಲಿ ಬಂದು ಮೇಂಟೈನ್ ಮಾಡಿ ಕಾಲಾಡಿ, ಮತ್ತು ಆ ಮರಿನ ಯಾವ ಥರ ಇದು ಮಾಡಬೇಕು ಟೈಮ್ ಟೈಮ್ಗೂ ನೋಡಿಕೊಂಡು ಇರೋದೇ ಎರಡು ಮೂರು ಅವರ್ ಕೆಲಸ. ಬೆಳಗ್ಗೆ ಎರಡು ಅವರು, ಸಂಜೆ ಎರಡು ಅವರು. ನಮ್ಮ ಶೆಡ್ಡು ಬಂದು ಮುನ್ನೂರ ಐವತ್ತಾರು ಇಪ್ಪತ್ತ್ಮೂರಿದೆ. ನಾವು ಮ ಶ ಮರಿಗೆ ಈಗ ಏಳುವರೆ ಸಾವಿರ ಮರಿ ಬಿಡಿಸ್ತಾ ಇದ್ದೀವಿ, ಕೋಳಿ ಮರಿ. ಫಸ್ಟು ನಂದು ನೂರ ಅರವತ್ತು ಮತ್ತು ಇಪ್ಪತ್ತ್ಮೂರು ಇತ್ತು. ಫಸ್ಟು ನಾವು ಸ್ಟಾರ್ಟಿಂಗ್ ಕೋಳಿ ಶ ಶುರು ಮಾಡಿದಾಗ ನೂರ ಅರವತ್ತು ಇಪ್ಪತ್ತ್ಮೂರು ಇತ್ತು. ಆಮೇಲೆ ಮುಂದಕ್ಕೆ ಈಗ ಇನ್ನೊಂದು ಶೆಡ್ ಮಾಡಿಸ್ತೀವಿ. ಈಗ ಅದು ಮುನ್ನೂರ, ಈಗ ಟೋಟಲ್ ಎಲ್ಲ ಬಂದು ಮುನ್ನೂರ ಐವತ್ತ ನಾಲ್ಕು ಇಪ್ಪತ್ತ್ಮೂರು ಇದೆ. ಏಳುವರೆ ಸಾವಿರ ಮರಿ ಬಿಡ್ತಾರೆ. ಈಗ ಈಗ ನಮಗೆ ಒಳ್ಳೆ ಇದಾಯ್ತಿದೆ. ಆದ್ದರಿಂದ ನೀವು ಏನಾರು ಕೋಳಿ ಸಾಕ್ತೀನಿ ಅಂತ ಅಂದರೆ ನೀವು ನೋಡಿ, ಆದರೆ ಸ್ವಂತ ಆಳು ನೋಡಿಕೊಂಡು ಮಾಡ್ತೀನಿ ಅಂತಂದರೆ ಇದು ಮನೆ ಮುಂದುವರ್ಕೊಂಡು ಆರಾಮಾಗೆ ನೀವು ಚೆನ್ನಾಗೇ ಸಾಕ್ಕೊಂಡು ಹೋಗ್ಬೋದು. ಇದು ಬಂದು ನಿಮಗೆ ಹದಿನಾಲ್ಕು ದಿವಸದ ಮರಿ. ನಿಮಗೆ ಅದು ಸ್ಟಾರ್ಟಿಂಗು ನಿಮಗೆ ತೋರಿಸ್ಬೇಕಿತ್ತು ನಾವು. ಚಿಕ್ಕ ಮರಿ ಬಂದಾಗ ಇದೆಲ್ಲ ಸೆಂಟ್ರ್ ಬ್ರೂಡಿಂಗ್ ಇದೆ. ಬ್ರೂಡಿಂಗ್ ಮಾಡಿ, ರೌಂಡ್ ಬ್ರೂಡಿಂಗ್ ಮಾಡಿ, ಈ ಹಿಟ್ಟು ಹಿಡ್ಲು ಹಿಡ್ಲು ತಂದು ಹಿಡ್ಲಲ್ಲಿ ಹಿಟ್ಟು ಕೊಟ್ಟು ಅದನ್ನೆಲ್ಲ ಮಾಡಬೇಕು. ಇದು ಬಂದು ಹದಿನಾಲ್ಕು ದಿವಸ. ಇನ್ನೇನಿಲ್ಲ ನಿಮಗೆ ಪ್ರಾಬ್ಲಮ್ಮು. ಇದು ಆಟೋ ಡ್ರಿಂಕರ್, ಡ್ರಿಂಕರಲ್ಲಿ ನೀರು ಬರ್ತಾ ಇರ್ತದೆ. ಇತ್ತು ಫೀಡ್ ಇದೆ, ಫೀಡರಲ್ಲಿ ಫೀಡ್ ಮೇಯ್ತದೆ. ಮೇನ್ ಬಂದು ನೋಡಿ, ಕಾಲನ್ನ ನೀವು ನೋಡಿ ಈ ಥರ ರ್ಯಾಕಿಂಗ್ ಮಾಡಿದ್ರೆ ಮೇನ್ ಕೋಳಿ ಚೆನ್ನಾಗಿ ಬರುತ್ತೆ. ಅದರಲ್ಲೂ ನೋಡಿ, ಈಗ ಡ್ರಿಂಕರ್ ಡೈಲಿ ಡ್ರಿಂಕರ್ ತೊಳಿಬೇಕು. ಇತ್ತು ಫೀಡ್ ಹಾಕೊಂಡು ಡೈಲಿ ಹಿಂಗೆ ರ್ಯಾಕಿಂಗ್ ಮಾಡ್ತಾವೆ ಅಂತಂದರೆ ನಿಮ್ಗೆ ಒಳ್ಳೆ ಇಳುವರಿ ಬರುತ್ತೆ. ಡೈಲಿ ನೋಡಿ ಹಿಂಗೆ ಕೆಲಸ ಮಾಡ್ಕೊಂಡು ಇದು ಇದು ಬಂದು ಮರೀಲಿ ಬಂದು ಕರ್ಟನ್ನು ಫುಲ್ ಇರುತ್ತೆ. ಆಮೇಲೆ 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 ಡೌನ್ ಮಾಡ್ಕೊಂಡು ಡೌನ್ ಮಾಡಿಕೊಂಡು ದಪ್ಪ ಆದಾಗೆಲ್ಲ ಡೌನ್ ಮಾಡ್ಕೊಂಡು ಡೌನ್ ಮಾಡ್ಕೊಂಡು ಹೋಗ್ಬೇಕು. ಇತ್ತು ಚಳಿಲಿ ಬಂದು ಫುಲ್ಲು ನೀವು ಇದು ಮಾಡಿದ್ರೆ ಇದಾಗುತ್ತೆ. ಈ ಬೇಸಿಗೆಲಿ ಏನಿಲ್ಲ ನೋಡಿ, ಹಿಂಗೆ ಮೂರು ಪಾರ್ಟಿಷನ್ ಮಾಡಿದ್ದೀವಿ. ಈಗ ಏಳು ಸಾವಿರ ಮರೀಲಿ ಈ ಥರ ಹೆಚ್ಚಿಸ್ಕೊಂಡು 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 ಸ್ಪೇಸ್ ಕೊಟ್ಕೊಂಡು ಸ್ಪೇಸ್ ಕೊಟ್ಕೊಂಡು ದಪ್ಪ ಆದಂಗೆಲ್ಲ ಹೋಯ್ತಾ ಇರಬೇಕು. ಇದು ಬಂದು ಹದಿನಾಲ್ಕು ದಿವಸದ ಮರಿ.
ನೋಡಿ ಸ್ನೇಹಿತರೆ, ನನ್ನ ಪ್ರಾಣ ಸ್ನೇಹಿತರು ಯಾರು ಈ ಥರ ಡೀಟೇಲ್ ಕೊಡಲ್ರು, ಅಷ್ಟೊಂದು ಆ ಥರ ಡೀಟೇಲ್ ಕೊಟ್ಟವ್ರೆ. ಸಾಕು ಅಂಥವ್ರಿಗೆ ಅನುಭವ ತಿಳ್ಕೊಬೇಕು, ಆ ಥರ ಒಂದು ಕೊಟ್ಟವ್ರೆ. ನಮಗೆ ಗೊತ್ತಿಲ್ಲ, ಇದೊಂದು ಇಷ್ಟೊಂದು ಡೀಟೇಲ್ ಕೊಟ್ಟ ಮೇಲೆ ನನಗೆ ಸಂತೋಷ ಆಯಿತು. ಪ್ರತಿಯೊಬ್ಬರು ತಿಳ್ಕೊಳ್ಳಿ ಅಂತ ನನ್ನ ಪ್ರಾಣ ಸ್ನೇಹಿತರಿಗೆ ನಾನು ತಿಳಿಸ್ತಾ ಇದ್ದೀನಿ ನನ್ನ ಸ್ನೇಹಿತರೆ.